ನಾನು ಗುರುನಾಥ್ ಪೂಜಾರಿ, ಕಲಬುರಗಿ ಜಿಲ್ಲಾ ಕುರುಬಗೊಂಡ ಸಂಘದ ಅಧ್ಯಕ್ಷ. ನನ್ನ ಜೊತೆಗೆ ಸಂಘದ ಉಪಾಧ್ಯಕ್ಷರಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ, ಸೇಡಂದ ನಿರ್ದೇಶಕರಾಗಿರುವಂಥ ಶ್ರೀರಾಮುಲು ಅವರಿದ್ದಾರೆ, ಮತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಇವತ್ತಿನ ದಿವಸ ನನ್ನ ಜೊತೆಗಿದ್ದಾರೆ. ತಮಗೆ ಮಾಹಿತಿ ಕೊಡೋದೇನಂತಂದರೆ, ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಂಘ ಹಾಗೂ ಜಿಲ್ಲಾ ಗೊಂಡ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಸುಮಾರು ಎರಡು ಸಾವಿರದ ಹತ್ತರಿಂದ ಇವತ್ತು ಎರಡು ಸಾವಿರದ ಹದಿನೈದು, ಅಂದರೆ ಹದಿನೈದು ವರ್ಷಗಳ ಕಾಲ ನಮ್ಮ ಸಮಾಜದ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕು. ಬರೋಣ ಈಗ ವಿಠಲಣ್ಣ ಕಡೆ ಬರ್ರಿ. ನಮ್ಮ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಎಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಸಮಾಜದ ಕೀರ್ತಿಯನ್ನು ತಂದಿರುವಂಥ S S L C, P U C ಮಕ್ಕಳಿಗೆ ಇವತ್ತಿನ ದಿವಸ ಗೌರವ ಕೊಡುವುದರ ಮುಖಾಂತರ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಅಂತಕ್ಕಂಥದ್ದು. ಈ ಒಂದು ಸುಸಂದರ್ಭದಲ್ಲಿ ಮಕ್ಕಳಿಗೆ ಎನ್ಕರೇಜ್ ಆಗಲಿಕ್ಕೆ, ಮಕ್ಕಳಿಗೆ ಪ್ರೋತ್ಸಾಹ ಆಗಲಿಕ್ಕೆ ನೀಟ್ ಮತ್ತು I A S, I P S ಇಂತಹ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಜಿ ಬಿ ವಿನಯ್ ಕುಮಾರ್ ಅವರು ಮಕ್ಕಳಿಗೆ ಪ್ರೋತ್ಸಾಹವನ್ನು ಪ್ರೋತ್ಸಾಹದಾಯಕ ಭಾಷಣವನ್ನು ಮಾಡಿದ್ದಾರೆ. ಪರಮ ಪೂಜ್ಯರಾಗಿರುವಂಥ ಶ್ರೀ ಶ್ರೀ ಸಿದ್ದರಾಮಾನಂದ ಸ್ವಾಮಿ ಸ್ವಾಮೀಜಿರವರ ಸಾನ್ನಿಧ್ಯದಲ್ಲಿ ಇವತ್ತು ಸ ಕಾರ್ಯಕ್ರಮ ನಡೀತಾ ಇದ್ದಾರೆ. ಒಟ್ಟಾರೆಯಾಗಿ ಕಲಬುರಗಿ ಜಿಲ್ಲೆಯ ಪತ್ರಿಕೋದ್ಯಮದಲ್ಲಿ ನಮ್ಮ ಸಮಾಜದವರು ಯಾರು ಪತ್ರಿಕೋದ್ಯಮದಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಟಿವಿಯಲ್ಲಿ ಪತ್ರಿಕೆಯಲ್ಲಿ ಮಾಡಿದಂಥ ಎಲ್ಲ ಒಂದು ಪತ್ರಿಕಾ ವರದಿಗಾರರಿಗೂ ಸಹ ಇವತ್ತು ಸನ್ಮಾನ ಮಾಡಿದ್ದೇವೆ. ಸುಮಾರು ಎರಡೂವರೆ ನೂರಕ್ಕಿಂತ ಹೆಚ್ಚು ಸನ್ಮಾನ ಮಾಡುವುದರ ಮುಖಾಂತರ ಅವರಿಗೆ ಪ್ರೋತ್ಸಾಹದಾಯಕವಾದ ಕೆಲಸವನ್ನು ಸಂಘ ಜಂಟಿಯಾಗಿ ಮಾಡ್ತಾ ಇದೆ. ಅದಕ್ಕಾಗಿ ತಮಗೆಲ್ಲರಿಗೂ ಮುಂದೆ ಬರ್ತಕ್ಕಂಥ ದಿನದಲ್ಲಿ ತಮ್ಮ ಸಹಕಾರ, ಪ್ರೀತಿ ಇರಲಿ ಮತ್ತು ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಮಾಡೋದ್ರೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅವರ ಒಂದು ನೇತೃತ್ವದಲ್ಲಿ ಒಂದು ದೊಡ್ಡ ಒಂದು ರಾಜ್ಯದ ರಾಜ್ಯ ಮಟ್ಟದ ಒಂದು ಫಂಕ್ಷನ್ ಕಾರ್ಯಕ್ರಮ ಅಂತ ಹೇಳ್ಬೋದು. ಎಲ್ಲ ರೀತಿ ನಮ್ಮ ಉಪಮುಖ್ಯ ಉಪಮುಖ್ಯಮಂತ್ರಿಗಳಾದ ನಮ್ಮ ಈಶ್ವರಪ್ಪನವರು ಬಂದಿದ್ದಾರೆ ಹಾಗೂ ನಮ್ಮ ತಂದೆಯವರು ಬರಬೇಕಾಗಿತ್ತು, ಕಾರಣದಿಂದ ಬರೋಕ್ಕಾಗಿಲ್ಲ. ಅದಕ್ಕಾಗಿ ನಾನು ನನ್ನ ತಂದೆಯವರ ಕಡೆಯಿಂದ ಎಲ್ಲ ನಮ್ಮ ಹಾಲುಮತ ಸಮಾಜ ಬಂದವರಿಗೆ, ಎಲ್ಲ ಎಸ್ ಎಸ್ ಎಲ್ ಸಿ ಅಲ್ಲಿ ಪಾಸ್ ಆದವರಾಗಿರ್ಬೋದು, ಪ್ರೆಸ್ ರಿಪೋರ್ಟರ್ ಆಗಿರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ, ಎಲ್ಲ ಒಂದು ಆ, ಎಲ್ಲ ಜನಕ್ಕೆ ಒಂದು ಏನು ಮಾಡಿ ಇದು ಪ್ರಶಸ್ತಿ ಮಾ- ಸಮಾಜ ಮಾಡಿದ್ದಾರೆ. ಒಂದು ಒಳ್ಳೆ ಒಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಡೀ ಜಿಲ್ಲೆದಲ್ಲಿ ಒಂದು, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ವಿನಯ್ ಕುಮಾರ್ ಸಾಹೇಬರು ಬಂದಿದ್ದಾರೆ ಹಾಗೂ ಬಾಗಲಕೋಟೆ ಅಧ್ಯಕ್ಷರು ಬಂದಿದ್ದಾರೆ. ಹಲವಾರು ನಮ್ಮ ಅರುಣ್ ಕುಮಾರ್ ಪಾಟೀಲ್ ಸಾಹೇಬರು ಬಂದಿದ್ದರು. ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡಿದ್ದೀವಿ. ಇದೇ ರೀತಿ ವರ್ಷ ಮಾಡಬೇಕಂತ ಹೇಳಿ ಇದೇ ರೀತಿ ನಾನು ನಮ್ಮ ಅಧ್ಯಕ್ಷರಿಗೆ ಬೇಡ್ಕೋತೀನಿ. ಹಾಗೆ ಎಲ್ಲರಿಗೂ, ನಮ್ಮ ಸಮಾಜದ ಎಲ್ಲರಿಗೂ ಒಗ್ಗಟ್ಟಾಗಿ, ಹೀಗೆ ಎಲ್ಲರೂ ಒಗ್ಗಟ್ಟಾಗಿದ್ದು ಎಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಒಂದೆಲ್ಲ ಮಾತು ಮುಗಿಸಿ ಧನ್ಯವಾದಗಳು.